ಅದು ಹೊಂಟರೆ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಗಿಡ್ಡ ಗಿಣಿ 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 ಗಿಣಿ. ಹಾಕೊಂಡು ಲಂಗಾದವಣಿ, ಅದು ಹೊಂಟರೆ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಗಿಡ್ಡ ಗಿಣಿ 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 ಆ ಗಿಣಿ ಗಿಣಿ.
Stop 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 stop. ಏ ಎಲ್ಲಿ ಹೊಂಟಿ?
ಅಯ್ಯಯ್ಯ, ಸೊಸೈಟಿ ಹೊಂಟಿದ್ನೋ ಗೋಧಿ ಸಕ್ಕರೆ ತರ್ಬೇಕಂತ.
ಹಾ ಅಯ್ಯೋ ಹೋಗಿದ್ ನೀವು ಸೊಸೈಟಿಗೆ.
ಯಾಕ ನೀ ತರಂಗಿಲ್ಲ? ಹ್ಮ್
ಯಾ ನಮೂನಿ ಮಂದಿ ಅದು.
ಅಯ್ಯಯ್ಯ, ಸೊಸೈಟಿ ಅಂದ್ಮೇಲೆ ಮಂದಿ ಇರ್ತಾರ.
ಏ ಜಗ್ಗಿ ತುಂಬಿಡ ಪಾಳೆ ಅಂದ್ರೆ ಪಾಳೆ.
ಅಯ್ಯೋ, ತಿಂಗಳದ ಕೊನೆ ದಿನ ಆಯ್ತು, ಅದಕ್ಕ ಪಾಳೆ ಹಚ್ಚಿರ್ತಾರ. ಏನಾತೀಗ?
ಅವೇನ್ ಮಾಡಕತ್ರ ಗೊತ್ತನ?
ಏನಾತು?
ಗಂಡು ಮಕ್ಳು ಕೊಟ್ಟರೆ ರೇಷನ್ ಕೊಡವಲ್ಲ.
ಹ್ಮ್
ಗಂಡು ಮಕ್ಳು ಸರ್ರಿ ಹೆಣ್ಮಕ್ಳು ಮುಂದೆ ಬರ್ರಿ, ಗಂಡು ಮಕ್ಳು ಸರ್ರಿ ಹೆಣ್ಮಕ್ಳು ಮುಂದೆ ಬರ್ರಿ ಶುರು ಮಾಡ್ಬಿಟ್ರ.
ಅಂದ್ರ ಹೆಣ್ಮಕ್ಳಿಗೆ ತುಂಬಿ ತುಂಬಿ ಕಳ್ಸಕತ್ತನ, ಹಂಗ ಸಟ್ಟ ಹೋಗಿ ತುಂಬಿಸ್ಕೊಂಬರ್.
ಏ ಬಾಯ್ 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 ಸಾಕ್ ನಾವ್ ತುಂಬಿಸ್ಕೊಂಬರ.
ಮತ್ತೇನ್ ಮಾಡ್ಲಿ?
ಏ ಹೋಗಬೇಕು ನಿಂದಿರ್ಬೇಕು ತಡ್ಕೊಂತೀರಿ ಯಾಕೆ ಅಂತ ಅವಸರ ಮಾಡಕತ್ತೀರಿ?
ನೀನಂದ್ರ ಕೈ ಹಿಡಿದು ಒಳಗ ಕರೆದು ತುಂಬಿಸಿ ಕಳಿಸ್ತಾನ.
ಹಂಗ ಅಂತೀನಿ ನಾನು.
ಹ್ಮ್ ಹೊಂಟಿನಲ್ಲ.
ಅಲ್ವಾ ಹೊಂಟೇನ? ಹಾ ಅಲ್ಲ ನೀ ಹೋಗೋ ಮುಂದ ನಂದೊಂದು ರೇಷನ್ ತಂದು ಬಿಡಲ್ಲ.
ಏನ ನಿನ್ನ ಕಾರ್ಡ್ ತಗೊಂಡೋಗಿ ನಾ ಪಾಳೆಗೆ ಹಚ್ಚಿ ರೇಷನ್ ತರ್ಬೇಕಾ? ಏ ಆಗೋದಿಲ್ಲಪ್ಪ, ಆಗೋದಿಲ್ಲ.
ಹೌದೌದೌದು. ಏ
ನೋಡಿ ಜನ ನಮ್ಮಿಬ್ಬರ ಬಗ್ಗೆ ತಪ್ಪು ತಿಳ್ಕೊಂತಾರಪ್ಪ.
ಏನಂತ ತಿಳ್ಕೊಂತಾರ?
ಏನ್ ತಿಳ್ಕೊಂತಾರ?
ಏನಿನ ಅವ್ರೇನ್ ತಪ್ಪು ತಿಳ್ಕೊಂತಾರ?
ಹ
ಬಾಳ ಮಾಡಿ ನನ್ನ ಸ್ವಾದರ ಮಾವನ ಮಗಳಿರ್ಬೇಕಂತ ತಿಳ್ಕೊತಾರ.
ಏನಂದೆ
ಅಲ್ಲ ನಮ್ಮ ಸೊಸಿ ಅಂತ ತಿಳ್ಕೊಂತಾರ ಅಷ್ಟ.
ನಿನ್ನ?
ಹಾ
ಅಯ್ಯಯ್ಯಯ್ಯ, ಮಸಡಿ ನೋಡ್ಕೊ ನಿನ್ ಮೊದ್ಲು.
ಹೋಗು ಮಲ್ಯಕ ತೊಡಿ ನಾನಕ್ ರೇಷನ್ ಕಾರ್ಡ್ ಕೊಟ್ಟು ಬಂದಿನಿ ತಗೋ, ಚೀಟಿ ಐತಿ ಇದು ಬರ್ಸ್ಕೊಂಡ್ ಬಂದಿನಿ,
ಭಾಳ ದೊಡ್ಡದೈತ್ ಬಿಡಿಯಪ್ಪ ನಿನ್. ಯಾಕೆ ಒಳಗೆ ಬಂದು ತಗೊಳಕ್ ಏನ್ ಧಾಡಿಗಿತ್ತ ನಿನಗೆ?
ಹೋಗಿ ಕೊಟ್ಬಿಡು ಬರೋಬ್ಬರಿ ಆಕತಿ.
ಆತಾಳ, ನಂದು ಮ್ಯಾಲ ನಿಂದ ಕೆಳಗ,
ಏ ಏ ತೆಗಿ ತೆಗಿ ತೆಗಿ, ನಂದು ಮ್ಯಾಗಿಡು ನಿಂದು ತಳಗಿಡು,
ನಂದ ಮ್ಯಾಲ ನಿಂದ ಕೆಳಗ.
ನಂದು ಮ್ಯಾಗಿಡು.
ಏ ಪಾಳೆಕ್ ಹಚ್ಚಿ ಗೋಧಿ ಸಕ್ರಿ ತರಕಿ ನಾನು ಅಂದಾಗ ನಂದ ಮ್ಯಾಲ ನಿಂದ ಕೆಳಗ
ಏ ಅದ್ ಹೆಂಗ ಆಕತಿ? ಯಾವಾಗಲೂ ಗಂಡಸ್ರದ ಮ್ಯಾಗಿರ್ಬೇಕು ಯಾವಾಗಲೂ.
ಹೆಂಗಾಗುತ್ತೋ? ತಪ್ಪು ತಿಳ್ಕೊಂಡಿಪ್ಪ.
ಯಾಕ
ಇತ್ತದ ಮೊದಲಿನ ಕಾಲ ನಿಮ್ದು ಮ್ಯಾಲ ನಮ್ದು ಕೆಳ. ಈಗ ಹಂಗಲ್ಲ, ಎಟ್ಟೊತ್ತಿದ್ರು ನಮ್ದ ಮ್ಯಾಲ ನಿಮ್ದ ಕೆಳಗ.
ಸೃಷ್ಟಿನ ಬದ್ಲಿ ಮಾಡ್ತಾರ್ರಿ ಈಕಿ.
ನಾವ್ ಹಂಗ ನೋಡಿ.
ಅಲ್ಲವಿ ನಂದು ಯಾಕೆ ಮ್ಯಾಗ, ನಂದು ಯಾಕೆ ಮ್ಯಾಗ ಯಾಕಂದ್ರ ಈಗ ನೀ ರೇಷನ್ ಅಂಗಡಿಗೆ ಹೋಗ್ಯಾ, ಹೋಗಿ ಅವ್ನ ಕೈ ಕಾರ್ಡ್ ಕೊಟ್ಬಿಡ್ತಿ.
ನಿಂದ ಯಾಕೆ ಮ್ಯಾಲ? ಹೋಗ್ತೀನಲ್ಲ, ಕೊಡ್ತೀವಲ್ಲ.
ಅವ ಅದನ್ನಲ್ಲ ಜೊಲ್ಲು ಸುರಿಸ್ಕೊಂತ ನಿನ್ನ ಮಕ ನೋಡ್ಕೊಂತ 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 ನಂದಕ್ಕೆ ಸಹಿ ಮಾಡಿಬಿಡ್ತಾನ.
ಹ್ಮ್
ಆಮೇಲೆ ನೋಡ್ತಾನ ನಂದಿರ್ತದೆ ಬುಡಕ್ ನಿಂದಿರ್ತೈತಿ. ಅವಾಗ ಜಕ್ಕಸ್ತ ಮಕ ಸಹಿ ಮಾಡಬೇಕ ಅವಾಗ ಅವ.
ಒಟ್ಟಿನಪ್ಪ ನಿನ್ನ ಮಾತಿನ ಪ್ರಕಾರ ಹೆಣ್ಮಕ್ಳಿಗೆ ಅಷ್ಟೊಂದು ಬೆಲೆ ಐತಿ ಅನ್ಬಾರ್ದ?
ಏ ಐತಲ್ಲ ಅದ್ರಾಗ ಏನೈತಿ ರೊಕ್ಕ ಎಷ್ಟು ಬೇಕು ರೊಕ್ಕ ನಿನಗ?
ಮಾತು ಹಚ್ಕೊಂಡು ನಿಂತ ರೊಕ್ಕ ತೆಗಿ ಮೊದಲು. ಅಯ್ಯೋ ಸುರುವಾಯಪ್ಪ.
ಒಂದಾನೊಂದು ಊರಲ್ಲಿ ಒಬ್ಬ ಹುಡುಗನಿದ್ದನು, ಯಾರಿಗೂ ಎದರದ ರಣಧೀರನು. ರಾವಣನಂತವನೊಬ್ಬ ಅವನ ಸಾಕುತ್ತಿದ್ದನು. ಕಾರಣ ಹುಡುಗನು ಅನಾಥನು.
ರೊಕ್ಕೆಲ್ಲೋ
ಯಾಕ ರೊಕ್ಕ ತಂದಿಲ್ಲ?
ಇಲ್ಲ, ಇದೇನಾತಂದ್ರ ನಾ ಮನಿಯಿಂದ ಬರಾಕತ್ತದ ಹಸು ರೇವಣ್ಣರ ಫೋನ್ ಹಚ್ಬಿಟ್ರು.
ಏನಾತು? ಹೌದಪ್ಪ.
ಏ ಅರ್ಜೆಂಟ್ ಬರ್ಬೇಕೀಗ ಸದ್ಯ ಅಂದ್ಬಿಟ್ರು.
ಹ್ಮ್
ನಾನು ಅವಸರದಾಗ ಪ್ಯಾಂಟ್ ಅಲ್ಲೇ ಬಿಟ್ಟು ಬೇರೆ ಪ್ಯಾಂಟ್ ಹಾಕೊಂಡ್ ಬಂದ್ಬಿಟ್ಟಿನಿ. ಹಿಂಗಾಗಿ ಪ್ಯಾಂಟ್ ಚೇಂಜ್ ಐತಿ, ರೊಕ್ಕೆಲ್ಲ ಆ ಪ್ಯಾಂಟ್ನಾಗ ಅದಾವ.
ಅದ್ರೊಳಗೈತಲ್ಲ, ಕೈ ಆಡ್ಸಿದ್ರು ಐದು ಪೈಸಾ ಹತ್ತವಲ್ದಲ್ಲ.
ಅನಕ ಮಟ್ ಇಲ್ಲ
ಯಾರೇ ನೀನು ಸುಂದರ ಚಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ, ಬಾ ಭೂಮಿಯ ನಿನ್ನೊಡಲಲ್ಲಿ ತೇಲಾಡುವೆನು, ಬಾ ಭೂಮಿಯ ನಿನ್ನೊಡಲಲ್ಲಿ ಬೋಲಾಡುವೆನು, ಈ ಅಂದ ಚಂದವೆಲ್ಲ ಯಾರಿಗಾಗಿ ಹೇಳಯ್ಯ. ಲಾ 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 ಲಾ.
ಅನಕ ಮಠ ನೀನ ರೊಕ್ಕ ಕೊಟ್ಟು ರೇಷನ್ ತೊಂಬ.
ನಾನ ಕೈಲೆ ರೊಕ್ಕ ಹಾಕಿ ರೇಷನ್ ತರಬೇಕು. ಅದೇನೋ ಅಂತಾರಲ್ರಿ, ಊಟಕ್ಕೆ ಕರ್ದಿದ್ರ ಇಡೀ ಮನಿನ ನಂದು ಅಂದಿದ್ರಂತ.
ಅವ ನಮ್ಮ ತಮ್ಮ ಅದಾನ.
ನಿಮ್ಮ ತಮ್ಮ ಚಲೋ ಅದನಯಪ್ಪ, ನಿಮ್ಮ ತಮ್ಮ ಕಮಾವ ಸಲ ಹೊಸಿರು ಸಲ, ಕಮಾವ ಸಲ ಹೊಸಿರು ಸಲ, ಬಗತೈ ರಿಕ್ಷಾವಾಲ ವಾಟ ಮಜ ಬಗತೈ ರಿಕ್ಷಾವಾಲ, ಬಗತೈ ರಿಕ್ಷಾವಾಲ ವಾಟ ಮಜ ಬಗತೈ ರಿಕ್ಷಾವಾಲ. ಗಡಬಡಿಸಿ ನಾನು ಕೆಲ್ಸಕ್ಕ ಹೊಂಟ್ರ, ಗಡಬಡಿಸಿ ನಾನು ಕೆಲ್ಸಕ್ಕ ಹೊಂಟ್ರ, ನೋಡ್ತಾನೋ ಡ್ರೈವರ್ ಮಾವ ಕೈ ಮಾಡಿ ಕರಿತಾನೋ ಡ್ರೈವರ್ ಮಾವ, ನೋಡ್ತಾನೋ ಡ್ರೈವರ್ ಮಾವ ಕೈ ಮಾಡಿ ಕರಿತಾನೋ ಡ್ರೈವರ್ ಮಾವ.
ಎಲ್ಲಿ ಒಂಟ ಉಸ್ರು ಯಾಕೆ ಮಾಡ್ತಿ?
ಅವಸರ ಐತಿ ಹೇಳು ಸಟ್ಟ
ಹೆಂಗೋ ಅಕ್ಕಿ ಸಕ್ರಿ ಗೋಧಿ ಕೊಡ್ತಾರ.
ತಗೊಂಬರ್ತೀನಲ್ಲ.
ಗೋಧಿ ತಗೊಂಡು ಬಿಸಾಕು ಹೊಕ್ಕಿ ಹೊಕ್ಕಿದಲ್ಲ, ಹಂಗ ನಂದೊಂಚೂರು ಗೋಧಿ ಬೀಸ್ಕೊಂಡ್ ಬಂದ್ಬಿಡು.
ಹ್ಞೂ ಹೋಗಿನಿ. ಏನಪ್ಪ ನಿಂದು ಏನು ನೀನು ಅದನ್ನು ನನಗೆ ಹಚ್ಚದಿಲ್ಲ. ಆತಳ ಹೋಗಿ ಬೀಸ್ಕೊಂಡ್ ಬರ್ತೀನಿ.
ಏ ನಿಂದ್ರ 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 ಬೈಲ್ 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 ಬೈಲ್.
ಏನು
ಅಲ್ಲ, ಇವತ್ತು ಹೆಂಗೋ ಹಬ್ಬ ಅದ, ಹೋಳಿಗಿನೂ ಮಾಡಾಕತ್ತಿ.
ಬಂತು ಮಾಡ್ತೀನಿ.
ಹಂಗ ನಂದೊಂಚೂರು ಹಿಟ್ಟು ಕಲಿಸಿ ಹೋಳಿಗೆ ಮಾಡಿಬಿಡು, ನಾ ಬಂದು ನಿನಗ ಬೆಲ್ಲ ಕೊಡ್ತೀನಿ.
ಹ್ಮ್ ಏನ್ ಕೊಡ್ತೀಯಪ್ಪ?
ನಾ ಬಂದು ನಿನಗ ಬೆಲ್ಲ ಕೊಡ್ತೀನಿ.
ಕೆಡವಿ ಹಾಕಿ ನಾ ಬಾಯಾಗ ಮೊಣಕಾಲು ತುರುಕ್ತೀನಿ.
ಯಾಕವಿ?
ಮತ್ತೆ ನಾನು ಎದ್ರ ಬೆಲ್ಲ ಕೊಡ್ತಿದ್ದೆ?
ಏ ಹೋಳಿಗೆ ಯಾಕೆ ಬೆಲ್ಲ ಬೇಡನ?
ಪಾ ಬ್ಯಾಳಿಗೆ ಬೆಲ್ಲ ಹೇಳ.
ಮತ್ ನಾನು ಹಂಗ ಅನ್ನಕತ್ತೀನಿ.
ಏನ ಮನೆ ಹಂದಿಗತ್ತ ಸೊಂಡಿ ಮಣಿ ಹ್ಮ್ ಬೆಲ್ಲ ಕೊಡ್ತೀನಿ, ಹ್ಮ್ ಬೆಲ್ಲ ಕೊಡ್ತೀನಿ ಅಂತೀಯಲ್ಲ.
ಅದು ತುಟಿ ಹೊಡ್ ತುಟಿ ತುಟಿ ಹೊಡೆದತ್ತಲ್ಲ ಹಂಗ ಆಕತ್ತ.
ಹೌದಾ? ಕಿತ್ತಿ ಕೈಯಾಗ ಕೊಡ್ತೀನಿ ಸೊಂಡಿರ.
ಏನು ಹಾ ಇಲ್ಲಿ ಬಿಡ.
ಆತಳ ಹೋಳಿಗೆ ಮಾಡ್ತಾನೆ ನಿನ್ ಗ್ಯಾರೇಜ್ನಾಗ ಬಡಿತೀನಿ.
ಹಾ ಏ ಬೈಲ್ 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 ಬೈಲ್.
ನೀ ಏನಾರ ಹೇಳಂಗಿದ್ರು ಒಮ್ಮೆ ನನ್ನ ನಿಂದ್ರಿಸ್ಕೊಂಡು ಮುಗಿಸ್ಕೊಂಡ್ಬಿಡು. ಹೀಗೆ ಹಿಂದ್ಕೊಮ್ಮೆ ಮುಂದ್ಕೊಮ್ಮೆ ಹಿಂದ್ಕೊಮ್ಮೆ ಮುಂದ್ಕೊಮ್ಮೆ ಹಿಂದ್ಕೊಮ್ಮೆ ಮುಂದ್ಕೊಬೇಡ ಮಾಡ್ಬೇಡ ನನಗ.
ನಾನು ನಿಂದ್ರಿಸೇ ಕೇಳಕತ್ತೀನಿ, ನೀನ ಹಿಂದಕ್ಕೊಮ್ಮೆ ಮುಂದಕ್ಕೊಮ್ಮೆ ಹಿಂದಕ್ಕೊಮ್ಮೆ ಮುಂದಕ್ಕೊಮ್ಮೆ ಮಾಡಿದ್ರೆ ನಾ ಏನ್ ಮಾಡಕೋಲಿ? ಹೆಂಗೋ ನೀ ಗ್ಯಾರೇಜ್ ತಂದ್ರೆ ನಮ್ಗೆ ಒಂದು ತೂತು ಸಿಗಂಗಿಲ್ಲ, ಅದು ಎಲ್ಲ ಹರ್ಕೊಂಡು ತಿಂದ್ಬಿಡ್ತಾರೆ.
ಇಲ್ಲ ಅದಕ್ಕ
ಅದಕ್ಕ ಸಾಯಂಕಾಲ ನಾನೇ ನಿಮ್ಮ ಮನೆಗೆ ಬಂದು ಬಿಡ್ತೀನಂತ.
ಏನ್ ಹೇಳತ್ತೀಯೋ ರಂಗು, ನೀ ನಮ್ಮ ಮನೆಗೆ ಬರ್ತೀಯ? ಬೇಡಪ್ಪ, ನಿನಗೆ ಗೊತ್ತಿಲ್ಲ, ನಮ್ಮ ಮನ್ಯಾಗ ನಾವು ಒಬ್ಬೇಕೇ ಅದಿನೋ.
ಯಾಕಪ್ಪ? ಅಯ್ಯೋ ಮತ್ತಟ್ಟು ಚಲೋ ಆತಲ್ಲ.
ಏನು ಚಲೋ ಆಗತ್ತಪ್ಪಿ, ನಮ್ಮ ಮನ್ಯಾಗ ಟಾಟು ಒಂದೈತಿ.
ಅಯ್ಯೋ ಮತ್ತಟ್ಟು ಚಲೋ ಆತ.
ಏನು ಚಲೋ ಆಗತ್ತ ನಿನ್ನ ಹೆಣ ಎತ್ಲಿ?
ಹೈದರಾಬಾದ್ ಕುತ್ಕೊಂಡು ಉಣ್ಣಾಕ
ಹಾ, ಅದು ನಡ್ಬರ್ಕ ತೂತು ಬಿದ್ದೈತಿ.
ನಾ ತೂತಿದ್ದಲ್ಲಿ ಕಿರಬಳ ತುರುಕ್ತೀನಿ.
ತರ ತಿಂಡಿ ಅಲ್ಲ ನಿಂದು. ಒಟ್ಟನಪ್ಪ ಕಿರಬಳ್ಳ ತುರ್ಕಿಯರ ಕೂಳು ತಿಂದು ಹೋಗವ್ನಿ. ಊಟ ಮಾಡ್ಯಾರ ಹೋಗಿ ಇಲ್ಲ
ಏ ಊಟ ಮಾಡಿದ್ಮೇಲೆ ಮುಗೀತು.
ಅಲ್ಲ?
ಊಟ ಬಿತ್ತಿಲ್ಲ ನಮ್ಮ ಗಾಡಿ ಸೈಡ್ಗೆ ಹಚ್ಚಿ ಬಿಡ್ತೀವಿ ನಾವು.
ಹ್ಮ್, ಅಂದ್ರ
ಒಂದು ತಾಸು ಮಕ್ಕೊಂಡು ಹೋಗ್ಬಿಡ್ತೀನಿ.
ಯವ್ವ ನಮ್ಮನೆ ಮಲಗ್ತಿ?
ಹ್ಮ್ ಯಾಕಪ್ಪ
ಬೇಡಪ್ಪ, ನಮ್ಮನೆ ಕೌದಿನ ಒಂದೈತು.
ಚಲೋ ಆತಲ್ಲೋ ಯಪ್ಪ, ಚಲೋ ಚಲೋ ಚಲೋ.
ಎದಕ್ಕ
ನಾ ಅರ್ಧ ಹೊಚ್ಕೋತೀನಿ, ನೀ ಅರ್ಧ ಹೊಚ್ಕೊ.
ಏನು ಹೊಚ್ಕೋತಿದ್ದೆ? ಅದು ನಡ್ಬರ್ಕ ಹರಿದೈತಿ.
ನಾ ಹರದಲ್ಲಿ ಮೊಣಕಾಲು ತುರುಕ್ತೀನಂತ.
ಇನ್ನೂ ಎಲ್ಲೆಲ್ಲಿ ಏನನ್ ತುರ್ಕೋ ಪೈಕಿ ಅದೀಯ ನೀನು?
ನಾ ಹಂಗ ನಾನು
ಒಟ್ಟನಪ್ಪ ಮೊಣಕಾಲು ತುರ್ಕೋವ ನೀನು. ಆ
ಹೆಂಗ ಬರ ಮುಂದ ಎರಡು ಮಸಾಲೆ ಪಾನ್ ಕಡ್ಸ್ಕೊಂಡ್ ಬರ್ತೀನ.
ಹ್ಮ್
ನನ್ನ ಬಾಯಾಗ ನೀ ತುರ್ಕೊ ಅಂತಂತ ನಿನ್ನ ಬಾಯಾಗ ನಾ ತುರುಕ್ತೀನಂತ ಮಸಾಲೆ ಪಾನು.
ಏನು ಬ್ಯಾಡಪ್ಪ, ನಂದು ನಾನ ತುರ್ಕೋತೀನಿ, ನಿಂದ ನೀನ ತುರ್ಕೋ.
ಹ್ಮ್ ಆಯ್ತು ತಗೋ.
ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡುವಂಗ ಆಗೈತಿ. ಈ ರಂಗು ಎಲ್ಲಿ ಸಿಗತಿ?
ಮನ್ಯಾಗ ಮನ್ಯಾಗ
ಮನ್ಯಾಗ ನಿನ್ನ ಜೊತೆ ಮಾತಾಡೋದೈತಿ.
ಏ ಬೆಳತನಕ ಮಾತಾಡೋ ಮದ್ರಾಗ ಏನೈತಿ?
ಬೇಡಪ್ಪ, ಈ ರಂಗು ಎಲ್ಲಿ ಸಿಗತಿ?
ಯಾಕಪ್ಪ?
ನಿನ್ನ ಜೊತೆ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನು ಕೇಳು, ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನು ಕೇಳು. ನಿಜ ಹೇಳತೇನೆ ಗೆಳೆಯ, ಕಿವಿ ಕೊಟ್ಟ ಕೇಳ ಗೆಳೆಯ. ನಿಜ ಹೇಳತೇನೆ ಗೆಳೆಯ, ಕಿವಿ ಕೊಟ್ಟ ಕೇಳ ಗೆಳೆಯ.
ಪವಿತ್ರ ನಮ್ಮ ಪ್ರೀತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಥೂ ನಿನ್ನ ವಯಸ್ಸು ಬಂದ ಬಿಡ್ತಾನ ಹಲಕೆಸ್ಕತ. ಒಟ್ಟ ನೀ ನಮ್ಮ ಮನೆಗೆ ಬರವ, ಕೂಳ ತಿನ್ನವ, ಅಲ್ಲೇ ಕಾಲ ಚಾಚಿ ಬೀಳಾವ.
ಬರವ, ತಿನ್ನವ, ಮಕ್ಕಳವ.
ಬಾ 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 ಬಾ, ಒಳ್ಳಿಗೆ ತಲೆ ಕೊಟ್ಟಿವಿ ಅಂದ ಮ್ಯಾಲ ಒಣಕಿ ಪೆಟ್ಟಿಗೆ ಅದಕ್ರಿ ಹೆದರ್ಬೇಕು?
ಅವಿ ಎದಕ್ಕೆ ಎದುರಿದ್ರು ಒಣಕಿ ಪೆಟ್ಟಿಗೆ ಮೊದಲು ಎದುರಕ್ ಹೋಗ್ಬಾರ್ದು.
ಎಂತೆಂತಾವೋ ಪೆಟ್ಟಿಗೆ ಹೆದ್ರಿಲ್ಲ, ಇನ್ನು ಪುಡಿಗ ನಿಂದೆಂತ ಒಣಕಿ ಇರ್ಬೇಕಂತೀನಿ. ಬಾ ಮಗನ, ನನಗಾಯ್ತು ನಿನಗಾಯ್ತು ನಿನಗಾಯ್ತು ನನಗಾಯ್ತು ನನಗಾಯ್ತು.
ಕುಸ್ತಿ.
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ಇಲ್ಲ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಇಲ್ಲ ನಿನ್ನ ದೂರ. ಕನಸಿನಾಗ ಕರೆದಂಗಕ್ಕತಿ ಆನನ ಗೆಳೆಯರ, ಆನನ ಗೆಳೆಯ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ಇಲ್ಲ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಇಲ್ಲ ನಿನ್ನ ದೂರ. ಕನಸಿನಾಗ ಕರೆದಂಗಕ್ಕತಿ ಆನನ ಗೆಳೆಯರ, ಆನನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಿಸಿದ ಕಾಲಕ್ಕೆ ಕೈಯಾರ ಬಿಚ್ಚಿ ಬಗದಿನ ಬದಿಯಾಗ, ಮಂದಿಯ ಮಾತ ತುಂಬಿಕೊಂಡು ನೀರನ್ನ ತಲೆಯಾಗ ಹಚ್ಚು ಚುಚ್ಚು ಮಲ್ಗಿ ಹಚ್ಚು ಚುಚ್ಚು ಮಾಡಿ ಹಚ್ಚುಕೊಂಡ ತುಲಗಿ ಸುಳ್ಳನ್ನು ಸೊಟ್ಟಂತ ಹೇಳುವ ಮಂದಿ ಬರಿ ಅಕ್ಕ ಕಚ್ಚನ ಬಲಗಿ ಸಿಗರೇಟ್ ಸೇತೀನಿ ಸೇತೀನಿ ಕುಡಿತೀನಿ ಅದೆಲ್ಲ ಗೊತ್ತೈತಿ. ಸೊಕ್ಕಿನ ಮಗ ಅಲ್ಲ ರೊಕ್ಕಿನ ಮಗ ಅಲ್ಲ ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತಿ ಮೋಸ ಮಾಡಿಲ್ಲ ಗೆಳತಿ ಮೋಸ ಮಾಡಿದ ಕೈಯದ ಕಳತಿ. ಹುಟ್ಟಿದ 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 ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ. ಲಾ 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 ಲಾ.
ಅಲ್ಲವಿ ಹಾಡ ಮಟ್ಟ ಹಾಡಿ ಕುಣೆ ಮಟ್ಟ ಕುಡ್ದು ಮತ್ತೆ ಹೊಡೆದು ಹೋಗಿಲ್ಲ. ಹಿಂಗಾದ್ರೆ ಹೆಂಗ್ ಬಾಳೆ ಒಂದೊಂದು.
ನೀ ಮಾಡೋ ಹಲಕಟ್ಗಿರ್ನ ಹಂಗಿರುತ್ತಲ್ಲ, ಹೋಗ್ಲಿ ಬಿಡ. ನೀನ ಸುದ್ದಿ ಗೊತ್ತೈತೆ ನಿನಗ?
ಹ್ಮ್ ಏನ್ ಏನ್ ಏನು
ಅಯ್ಯಯ್ಯೋ, ವಿಷಯನೇ ಗೊತ್ತಿಲ್ಲ.
ಎಲ್ಲಿಲ್ಲ.
ಅದ ನಮ್ ಗೌಡಪ್ಪ ಇಲ್ಲ, ಗೌಡಪ್ಪ ಅದ ಗೌಡಪ್ಪದನಲ್ಲ ಬೆಕ್ಕಿನ ಕಣ್ಣಿನ ಕೆಂಪೆ, ಅವನ ತಂಗಿ ಆಕಿ ಅದಾಳಲ್ಲ, ಯಾರು ಶೀಲವರು, ಅವ್ರೇನೋ ಶಂಕರಪ್ಪರ್ನ ಪ್ರೀತಿ ಮಾಡಕತ್ತಾರತ್ತ.
ಹ್ಮ್ ಗೌಡಪ್ಪ ಗೌಡಪ್ಪ. ಹ್ಮ್ ಹ್ಮ್ ಅಕ್ಕಿ ಹ್ಮ್ ಇಚ್ಚ ಬಾಯ್. ಅದೇನ ಅಂತಾರಲ್ಲ, ಹೆಣ್ಮಕ್ಳ ಬಾಯಾಗ ಮಾತು ನಿಲ್ಲಂಗಿಲ್ಲ, ಗಂಡ್ಮಕ್ಳ ಕೈ ಕೂಸ್ ನಿಲ್ಲಂಗಿಲ್ಲ, ಹಂಗ ಹಾಕ್ತೀನಿ ಬಾಳೆವು.
ಯಾಕ ಕಳ್ಕೊಂತ ಅಡ್ಡಾಡ್ತೀನಿ ನೀ ಅದನ್ನ?
ಏ ಹಂಗೆಲ್ಲ ದೊಡ್ಡವ್ರ ಮನೆ ವಿಷಯ ಸಿಕ್ ಸಿಕ್ಕಲ್ಲ ಮಾತಾಡಕ್ ಹೋಗ್ಬಾರ್ದು, ನಮ್ಮನ್ನ ಕಡ್ದ ಚಲ್ತಾರ.
ಓ ಯಾಕ? ಅಯ್ಯ, ಏನ ಕರೆದು ಚೆಲ್ತಾರ, ಇದ್ದಿದ್ದಂಗೆ ಹೇಳಿದ್ರೆ ಸಿದ್ದಪ್ಪನ ಎದೆಗೆ ಸೊಡ್ಲು ಬಡ್ದಿತ್ತಂತ.
ಈಗ ಸಿದ್ದಪ್ಪನ ಸಿಡ್ಲು ಬರ್ತೈತಿ, ನಾಳೆ ಒತ್ತ ಒದ್ರಂದ್ರ ನಮ್ಮ ಇದನ್ನ ಪಿಕ್ಕಿ ಹಾಕ್ ಹೋಗತಿ.
ಹ್ಮ್ ಹಂಗಂತಿ ಮಾತಾಡ್ಬಾರ್ದು.
ಹಂಗ ಮಾತಾಡಬಾರ್ದು. ನಾವು ನೀನು ಮುಸ್ರಿ ತಿಕ್ಕಕ್ಕಿ, ನಾ ಡ್ರೈವರ್, ನಮಗೆಲ್ಲ ಯಾಕೆ ಬೇಕು ಅವ್ರ ವಿಷಯ ಬ್ಯಾಡ ಅವಿವು.
ಹಾ ಯಾಕಂದಿ ನಿಮಗೇನ ಗೊತ್ತ ನನ್ನ ಪ್ರೀತಿ, ಊರಿಗೂರ ನಿಂತ ನೋಡೈತಿ, ಬಾರೋ ನಮಗೂ ಎಲ್ಲ ಗೊತ್ತೈತಿ, ಆಕಿದು ನಿಂದು ರಡಿ ಬಾಳೈತಿ, ಬರದ ಪತ್ರ ಈಗ ಬರ್ತೈತೆ, ಅದ್ರಾಗ ನಿನ್ನ ಹುಡುಗಿ ಇರ್ತೈತೆ, ನೋಡೋ ಹೆಂಗೈತಿ.
ಹೌದು. ಆಹಾ
ಈ ವೇಷ ನೋಡದಿರು ಅಮ್ಮಯ್ಯ, ನೀ ಮೋಸ ಹೋಗದಿರು ದಮ್ಮಯ್ಯ. ಈ ವೇಷ ನೋಡದಿರು ಅಮ್ಮಯ್ಯ, ನೀ ಮೋಸ ಹೋಗದಿರು ದಮ್ಮಯ್ಯ. ಎಂದೆಂದಿಗೂ ನಾನು ನಿನ್ನವನೇ,
ಲಾ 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 ಲಾ.
ಎಂದೆಂದಿಗೂ ನಾನು ನಿನ್ನವನೇ.
ಆತಳಪ್ಪ, ನೀ ಕೇಳ್ಕೊಳಕತ್ತಿ ಅಂದ್ಮ್ಯಾಲ ನಾ ಹೋಳಿಗೆ ಮಾಡಿಟ್ಟಿರ್ತೀನಂತ ಸಣ್ಣ ಬಂದು ಹೋಳ್ಗಿ ತುಪ್ಪ ಹಾಲು ಹೊಟ್ಟತ.
ಯವ್ವಾ
ಮಂಚ ಏರ್ಬೇಡ, ಮಂಚಿಲ್ಲ,
ಚಾಪೆ ರೈತಲ್ ಹರಿದದ್ದು
ಅದು ಇಲ್ಲ. ನಿನಗೇನು ಅದ ಬೇಕೇನು?
ನಡೀತದ ನಮಗೆ ನೆಲದ ಮೇಲಾದ್ರೂ ಓಕೆ.
ಹರಕ ಕೌದೆ ಆದ್ರೆ ನಡೀತೈತಿಲ್ಲ, ನೆಲದ ಮೇಲಾದ್ರೂ. ಮೇರೆ ಸಪನೋ ಕಾ ವೋ ರಾಜ, ಮೇರೆ ದಿಲ್ ಕಾ ವೋ ರಾಜಕುಮಾರ್,
ಹೌದು.
मैं तो उसकी दीवानी उस पिया ने लगा मुझको प्यार, करती हूँ उसका मैं अब इंतजार। ಎಲ್ಲಿ ಎಬ್ಬಿಸ್ಲೋ, ಎಲ್ಲಿ ಬೇಕಲ್ಲಿ ನೀರ್ ಆಡಕತ್ತತೆ. ये तो है तुझको पता.
ಏ
ನಾ ಮೇಸಾಕ ಹೊಂಟೀನಿ ಎಮ್ಮೆ, ನಾ ಮೇಸಾಕ ಹೊಂಟೀನಿ ಎಮ್ಮೆ, ಮಾವ ಕರಿಬ್ಯಾಡೋ ನೀ ನನ್ಗ ಕೆಮ್ಮೆ, ಕೊಡೋದಿಲ್ಲ ನಾ ಚುಮ್ಮೆ ಬೈತಾಳ ನಮ್ಮಮ್ಮೆ, ಕೊಡೋದಿಲ್ಲ ನಾ ಚುಮ್ಮೆ ಬೈತಾಳ ನಮ್ಮಮ್ಮೆ, ಮೊನ್ನೆ ಕೌಲ್ಯಾಗ ಕಳಿಸಿದ್ದಿ ಗೊಮ್ಮೆ.
ಹಠ ಸಾವನ್ ಕಿ ಕಟ, ಹಠ ಸಾವನ್ ಕಿ ಕಟ.
ರಾಜ ಮುದ್ದು ರಾಜ, ರಾಜ ಮುದ್ದು ರಾಜ, ನೂಕು ನೂಕುವಂಥ ಕೂಕು ನನ್ನಲ್ಲೇಕೆ, ಸರ್ಸದ ವೇಳೆ ದೂರ ನಿಲ್ಲಬೇಕೆ ತಗೋಬೇಕೆ, ನಿನಗಾಗಿ ಬಂದೆ ಒಲವನ್ನು ತಂದೆ ನಂದೆಲ್ಲ.
ನಾನಿರುವುದೇ ನಿನಗಾಗಿ, ನೀನಿರುವುದೇ ನನಗಾಗಿ. ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವರೆಲ್ಲರೂ ಹಾಯಾಗಿ, ಬಾಳುವರೆಲ್ಲ ಹಾಯಾಗಿ.
ನಾನಿರುವುದೇ ನೀ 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 ನಿನಗಾಗಿ.
ಎಲ್ಲರ ಏನಾರ ಬಂದು ಶಟ್ದಿಯೋ ನಿನ್ನ ಹೆಣ ಎತ್ಲೆ ನಿರ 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 ನಿರಗಾಗೆ ಅಂತೇಳಿ.
ಇಲ್ಲ, ಹಿಂಗ್ ಹುರುಪ್ ಎಬ್ಬಿಸಿದ್ರೆ ನಮ್ದು ಡೌನ್ ಆಗೇ ಬಿಡ್ತೈತಿ.
ನಿನ್ನ ಅದು ಖರೇನ, ಹಿಂಡದ್ರ ಪಾವ್ಸ ರಕ್ತ ಹೊಂಡಂಗಿಲ್ಲ, ಎಲ್ಲಿ ನಿಂತ್ರ ಏಳತ್ರ ಇರ್ಬೇಕು ನಿಂದ ಅಂತೀನಿ.
ನಮ್ಮಂತವ್ರ ಪವರ್ಫುಲ್ ಇರ್ತಾರೆ ಯಾವಾಗ್ಲೂ.
ಆ ನಮ್ಮನಿ ಚಲೋ ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳದ ದಂಡ್ಯಾಗ, ಮಬ್ಬು ಹಿಡಿಸಿದೆ ನಿನಗಾಗ, ಮಬ್ಬು ಹಿಡಿಸಿದೆ ನಿನಗಾಗ, ಮುಳುಗಿಸ ಬಿಡುತ್ತೀನೋ ನೀನಾಗ.
ಇಲ್ಲ,
ಸಿಗ್ಬಾರ್ದ ಸಿಕ್ಕರ ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳದ ದಂಡ.
ಯಪ್ಪಾ ದೇವರೇ, ಹೆಂಗಾರ ಮಾಡಿ ಎಂತೆಂಥವ್ರಿಗೆ ಎಷ್ಟೆಷ್ಟು ಆಸ್ತಿ ಕೊಟ್ಟಿ, ಕೋಟಿನ ರೊಕ್ಕನೂ ಕೊಟ್ಟಿ, ಹೆಂಗಾರ ಮಾಡಿ ಇದು ಒಂದರ ನನ್ನ ಪಾಲಿಗೆ ಸಿಗಂಗ ಮಾಡಪ್ಪ. ಹೆಂಗಾರ ಮಾಡಿ ನಿನಗ ಒಂದು ನೂರ ಒಂದು ಕಾಯಿ ಒಡಿಸಿ ಇದನ್ನ ಎತ್ತಕೊಂಡು ಹನುಮನಿಗೆ ಹೋಗ್ತೀನಿ.
ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನು ಚಂದ ಕಾಣ್ತಾವ ಕೂಗಲ. ನಾ ಬರತೀನಂತ ಗೆಳತಿ ಕರೆದಳ ಅವಳ ಮನೆಯ ಬಾಗಿಲ. ಕೆಂಪನ ಬೆಣ್ಣಾಕಿ ನೆತ್ತಿಗೆ ಬರುವಾಕಿ, ಗುಂಡಿಗೆ ಚಿಕ್ಕಳು ನನ್ನ ಕೈ ಮಾಡಿ ಕರಿವಾಗಿ. ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಏನ ಚಂದ ಕಾಣುತ್ತವ ಕೂದಲ. ನಾ ಬರತೀನಂತ ಗೆಳತಿ ತಗದಳ ಅವಳ ಮನೆಯ ಬಾಗಿಲ.